ಈ ಚುನಾವಣಾ ಟಿಕೆಟ್ ಕೈ ತಪ್ಪಿ ಹೋಗಿಬಿಟ್ರೆ ಕ್ಷೇತ್ರದಲ್ಲಿ ಓಡಾಡೋದನ್ನೇ ಕಡಿಮೆ ಮಾಡಿಬಿಡ್ತಾರೆ, ಕ್ಷೇತ್ರದಲ್ಲಿರುವಂತಹ ಜನರ ಸಂಪರ್ಕವನ್ನೇ ಕಡಿಮೆ ಮಾಡ್ಕೊಂಡ್ಬಿಡ್ತಾರೆ, ಕ್ಷೇತ್ರವನ್ನೇ ತೊರೆದು ಹೊರಟೋಗ್ಬಿಡ್ತಾರೆ, ಪಕ್ಷವನ್ನೇ ತೊರೆದು ಮತ್ತೊಂದು ಪಕ್ಷಕ್ಕೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ. ಇವರನ್ನೆಲ್ಲ ಮತ್ತೆ ಕ್ಷೇತ್ರದಲ್ಲಿ ನಾವುಗಳು ಕಾಣಬೇಕು ಅಂದರೆ ಮತ್ತೊಂದು ಚುನಾವಣೆ ಹತ್ತಿರ ಬಂದಾಗ ಮಾತ್ರ ಇವರುಗಳೆಲ್ಲ ಕ್ಷೇತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಹೀಗೆ ನಿನ್ನೆ ಪ್ರತಾಪ್ ಸಿಂಹನವರ ಒಂದು ಫೇಸ್ಬುಕ್ ಪೋಸ್ಟ್ ನೋಡಿದೆ. ನಿಮಗೆ ಗೊತ್ತಾ, ಪ್ರತಾಪ್ ಸಿಂಹನವರಿಗೆ ಟಿಕೆಟ್ ಕೈ ತಪ್ಪಿ ಹೋಗಿ ಒಂದು ವರ್ಷಗಳೇ ಕಳೆದು ಹೋಗ್ಬಿಟ್ಟಿದೆ. ಪ್ರತಾಪ್ ಸಿಂಹನವರಿಗೆ ಟಿಕೆಟ್ ಕೈ ತಪ್ಪಿ ಹೋಗಿ ಒಂದು ವರ್ಷಗಳು ಕಳೆದು ಹೋದ್ರೂ ಸಹ ಅವರು ಕ್ಷೇತ್ರವನ್ನು ತೊರೆದು ಎಲ್ಲೂ ಹೋಗಿಲ್ಲ. ಮೊದಲು ಪ್ರತಾಪ್ ಸಿಂಹನವರು ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಜನಸಂಪರ್ಕವನ್ನು ಹೊಂದಿದ್ರೋ ಈಗಲೂ ಸಹ ಅದೇ ರೀತಿಯಾಗಿ ಜನಸಂಪರ್ಕವನ್ನು ಹೊಂದಿದ್ದಾರೆ. ಕಾರ್ಯಕರ್ತರುಗಳ ಜೊತೆ ಮೊದಲು ಯಾವ ರೀತಿಯಾಗಿ ಒಡನಾಟಗಳನ್ನು ಇಟ್ಕೊಂಡಿದ್ರೋ ಈಗಲೂ ಕ್ಷೇತ್ರದಲ್ಲಿ ಅದೇ ರೀತಿಯಾದಂಥ ಒಡನಾಟಗಳನ್ನು ಇಟ್ಕೊಂಡಿದ್ದಾರೆ. ಕ್ಷೇತ್ರದಲ್ಲಿ ಕಾರ್ಯಕರ್ತರುಗಳಿಗೆ ಏನಾದರೂ ತೊಂದರೆ ಆಯಿತಾ, ಕಾರ್ಯಕರ್ತರುಗಳು ಮೊದಲು ಮುಖ ಮಾಡುವಂತಹದ್ದೇ ಪ್ರತಾಪ್ ಸಿಂಹನವರ ಕಡೆ. ನಾನು ಒಂದೊಂದು ಸಲ ಅಂದ್ಕೊಳ್ತಿರ್ತೀನಿ, ಈಗಲೂ ಸಹ ಪ್ರತಾಪ್ ಸಿಂಹನವರೇ ಮೈಸೂರಿನ ಸಂಸದರೇನೋ ಅಂತ ಅನಿಸಿರುತ್ತೆ, ಆ ರೀತಿಯಾದಂತಹ ಫೀಲ್ ಆಗ್ತಾ ಇರುತ್ತೆ ನನಗೆ. ಆಗಾಗ ಕೆಲವೊಂದಷ್ಟು ಜನ ಇನ್ಬಾಕ್ಸ್ ಮಾಡ್ತಾ ಇರ್ತಾರೆ, ಶೆಟ್ರೆ ನಿಮ್ಮ ಬಳಿ ಪ್ರತಾಪ್ ಸಿಂಹನವರ ಕಾಂಟ್ಯಾಕ್ಟ್ ನಂಬರ್ ಇದೆಯಾ, ನಿಮ್ಗೆ ತುಂಬ ತುಂಬ ಚೆನ್ನಾಗಿ ಗೊತ್ತಿರಬೇಕಲ್ವಾ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ದಯಮಾಡಿ ಕೊಡಿ, ಒಂದು ಸ್ವಲ್ಪ ಕೆಲಸ ಇದೆ ಮಾತನಾಡಬೇಕು ಅಂತ. ನಿಮಗೆಲ್ಲ ಸತ್ಯವನ್ನು ಹೇಳ್ತೀನಿ, ಸತ್ಯ ಮಾಡಿ ಹೇಳ್ತೀನಿ ಒಂದು ವಿಷಯವನ್ನು. ನಾನು ಪ್ರತಾಪ್ ಸಿಂಹನವರ ಕ್ಷೇತ್ರದವನು ಅಲ್ವೇ ಅಲ್ಲ. ನಾನು ಇದುವರೆಗೂ ಪ್ರತಾಪ್ ಸಿಂಹನವರ ಒಂದೇ ಒಂದು ಬಾರಿಯೂ ಭೇಟಿ ಮಾಡಿಲ್ಲ, ಅವ್ರ ಜೊತೆ ಒಂದೇ ಒಂದು ಬಾರಿಯೂ ಸಹ ನಾನು ಮಾತನಾಡಿಲ್ಲ. ಅದೇನೋ ಏನೋ ಗೊತ್ತಿಲ್ಲ ನನಗೆ, ಈಗಲಿಂದ ಅಂತ ಅಲ್ಲ, ಒಂದು ಹತ್ತು ಹನ್ನೆರಡು ಹದಿಮೂರು ವರ್ಷ ಹದಿನೈದು ವರ್ಷ ಅಂತಲೇ ತಿಳ್ಕೊಂಬಿಡಿ. ಆಗ್ಲಿಂದನೂ ಕಾಲೇಜು ದಿನಗಳಿಂದನೂ ಅವರ ಮೇಲೆ ಒಂದು ರೀತಿಯಾದಂಥ ಅಭಿಮಾನ, ಗೌರವ, ಪ್ರೀತಿ ಆ ರೀತಿಯಾದಂತಹದ್ದು ನನಗೆ. ನಾನು ಈ ರಾಜಕಾರಣಿಗಳನ್ನ ನಾನು ಅಷ್ಟೊಂದು ಇಷ್ಟವನ್ನು ಪಡೋದಿಲ್ಲ. ನಾನು ಇಷ್ಟಪಡುವಂತಹದ್ದು ಬೆರಳೆಣಿಕೆಯಷ್ಟು ರಾಜಕಾರಣಿಗಳು, ಒಂದು ನಾಲ್ಕರಿಂದ ಐದು. ನನಗೆ ನರೇಂದ್ರ ಮೋದಿಯವರು ಅಂತಂದರೆ ತುಂಬ ತುಂಬ ಇಷ್ಟ. ಹಾಗೆ ನಮ್ಮ ರಾಜ್ಯದ ವಿಚಾರವಾಗಿ ಬಂದಾಗ ನನಗೆ ಅನಂತಕುಮಾರ್ ಹೆಗ್ಡೆಯವರು ಅಂತಂದರೆ ತುಂಬ ತುಂಬ ನನಗೆ ಅವರ ಮೇಲೆ ತುಂಬ ತುಂಬ ಗೌರವವನ್ನು ಇಟ್ಕೊಂಡಿದ್ದೀನಿ. ಹಾಗೆ ಯೋಗಿ ಆದಿತ್ಯನಾಥ್ ಅವರು, ನಮ್ಮ ಪ್ರತಾಪ್ ಸಿಂಹನವರು. ಏತಕ್ಕಾಗಿ ಅಂದರೆ ಇವರಲ್ಲಿರುವಂತಹ ದೇಶಭಕ್ತಿ ಆಗಿರ್ಬೋದು, ನಮ್ಮ ಧರ್ಮದ ಬಗ್ಗೆ ತಿಳ್ಕೊಂಡಿರೋಂತಹದ್ದು, ಗೌರವವನ್ನು ಇಟ್ಕೊಂಡಿರೋಂತಹದ್ದು, ನಮ್ಮ ಧರ್ಮದ ವಿಚಾರವಾಗಿ ಬಂದಾಗ ಯಾರು ನಮ್ಮ ಧರ್ಮದ ಮೇಲೆ ದಾಳಿಯನ್ನು ಮಾಡ್ತಾರೆ ಅವರ ವಿರುದ್ಧವಾಗಿ ಇವರು ಮತ್ತೆ ದಾಳಿಯನ್ನು ಮಾಡುವಂತಹದ್ದು, ಇವುಗಳೆಲ್ಲ ನನಗೆ ಇವರ ಮೇಲೆ ಅಭಿಮಾನವನ್ನು ಹೆಚ್ಚು ಮಾಡ್ತಾ ಹೋಗ್ತಾ ಅಥವಾ ನನಗೆ ಇವರ ಮೇಲೆ ಒಂದು ರೀತಿಯಾದಂತಹ ಗೌರವವನ್ನು ಏತಕ್ಕಾಗಿ ಬಂತು ಅಂತ ಗೊತ್ತಿಲ್ಲ. ನನಗೆ ಮೊದಲಿಂದನೂ ಅಷ್ಟೇ ಪ್ರತಾಪ್ ಸಿಂಹನವರ ಮೇಲೆ ತುಂಬ ತುಂಬ ಗೌರವ, ತುಂಬ ತುಂಬ ಅಭಿಮಾನವನ್ನು ಇಟ್ಕೊಂಡಿರೋಂಥವನು. ನಮ್ಮ ಪ್ರತಾಪ್ ಸಿಂಹನವರ ವಿಚಾರವಾಗಿ ಬಂದಾಗ ಅವರ ದೇಶಭಕ್ತಿಯ ವಿಚಾರವಾಗಿರ್ಬೋದು, ಅವರ ನಮ್ಮ ಧರ್ಮದ ಮೇಲೆ ಇಟ್ಕೊಂಡಿರುವಂತಹ ಗೌರವ ಆಗಿರ್ಬೋದು, ಯಾರು ಪ್ರಶ್ನೆ ಮಾಡುವಂತಹದ್ದು ಇಲ್ಲವೇ ಇಲ್ಲ. ಹೀಗೇ ಇನ್ನು ನಮ್ಮ ರಾಜ್ಯದಲ್ಲಿ ಒಂದು ವಿರೋಧ ಪಕ್ಷ ಅಂತ ಇದೆಯಂತೆ, ಅದು ಸತ್ತೋಗಿರೋ ವಿರೋಧ ಪಕ್ಷ. ನನ್ನ ಕಣ್ಗಂತೂ ವಿರೋಧ ಪಕ್ಷದ ನಾಯಕರಾಗಿ ಯಾವಾಗಲೂ ಕಾಣಿಸುವಂತಹದ್ದು ಪ್ರತಾಪ್ ಸಿಂಹನವರು ಮಾತ್ರ. ನನಗೆ ಬೇರೆ ಯಾರು ವಿರೋಧ ಪಕ್ಷದ ನಾಯಕರಾಗಿ ಕಾಣೋದೇ ಇಲ್ಲ. ವಿರೋಧ ಪಕ್ಷನೇ ನಮ್ಮ ರಾಜ್ಯದಲ್ಲಿ ಇದೆಯನ್ನ ಕಾಣೋದಿಲ್ಲ. ಇನ್ನು ಕಾರ್ಯಕರ್ತರ ಕಷ್ಟಕ್ಕಾಗ್ತಾರೆ, ಕಾರ್ಯಕರ್ತರ ಜೊತೆ ಯಾವಾಗಲೂ ನಿಂತ್ಕೊಳ್ತಾ ಇರ್ತಾರೆ. ನನಗೆ ತುಂಬ ಜನ ಇನ್ಬಾಕ್ಸ್ ಮಾಡ್ತಿರ್ತಾರೆ. ನನಗೆ ನಾನು ಅವ್ರ ಕ್ಷೇತ್ರದವನು ಅಲ್ಲದೆ ಆಗಿದ್ರೂ ನನಗೆ ತುಂಬ ತುಂಬ ಜನ ಸ್ನೇಹಿತರಿದ್ದಾರೆ. ಯಾಕಂದ್ರೆ ನಂದು ಮತ್ತು ಮೈಸೂರದು ಒಡನಾಟ ತುಂಬ ತುಂಬ ಮೊದಲಿನೂ ಚೆನ್ನಾಗಿದೆ. ಈ ರೀತಿಯಾಗಿ ದೇಶ ಸೇವೆ ಮಾಡುವಂಥವ್ರಿಗೆ ನಮ್ಮ ಧರ್ಮದ ಮೇಲೆ ಗೌರವ, ಭಕ್ತಿ ಎಲ್ಲವನ್ನು ಇಟ್ಕೊಂಡಿರೋಂಥವ್ರ ಜೊತೆಯಲ್ಲಿ ಯಾವಾಗಲೂ ಬೆಂಬಲವಾಗಿ ನಿಲ್ಲುವಂತಹದ್ದು, ಅವ್ರ ಜೊತೆ ಇರುವಂತಹದ್ದು ಒಂದು ರೀತಿಯಾದಂತಹ ಹೆಮ್ಮೆಯ ವಿಚಾರಗಳು. ನಾನಂತೂ ಯಾವಾಗಲೂ ಪ್ರತಾಪ್ ಸಿಂಹನವ್ರಿಗೆ ಬೆಂಬಲವನ್ನು ನೀಡ್ತಾನೆ ಇರ್ತೀನಿ. ನಾನು ಅವ್ರ ಸದಾ ನನ್ನ ಬೆಂಬಲ ಯಾವಾಗಲೂ ರಾಜ್ಯದಲ್ಲಿ ನೋಡಿದ್ದೀರ ನನ್ನ ವೀಡಿಯೋಗಳ್ನ ಯಾವುದಾದ್ರೂ, ನಾನು ಯಾರ ಪರವಾಗೂ ನಾನು ವೀಡಿಯೋಗಳು ಮಾಡೋದಿಲ್ಲ. ನಾನು ಪ್ರತಾಪ್ ಸಿಂಹನವರ ಪರವಾಗಿ ಬಿಟ್ಟರೆ ನಾನು ಇನ್ಯಾರ ರಾಜಕಾರಣಿ ಪರವಾಗಿ ನಾನು ನಮ್ಮ ರಾಜ್ಯದಲ್ಲಿ ನಾನು ವೀಡಿಯೋಗಳನ್ನೇ ಮಾಡೋದಿಲ್ಲ. ನಾನು ಯಾವಾಗಲೂ ಪ್ರತಾಪ್ ಸಿಂಹನವರ ಜೊತೆಗೆ ಇದ್ದೇ ಇರ್ತೀನಿ. ಯಾವನು ಬಕೆಟಾರ ಅಂದ್ಕೊಳ್ಳಿ, ಚಂಬಾರ ಅಂದ್ಕೊಳ್ಳಿ, ಟ್ಯಾಂಕರ ಅಂದ್ಕೊಳ್ಳಿ, ಏನಾರು ಅಂದ್ಕೊಳ್ಳಿ, ನನಗೆ ಒಂದು ಆಸೆ, ಇದು ನನ್ನ ಆಸೆ ಮಾತ್ರ ಅಲ್ಲ, ನನ್ನ ಹಾಗೆ ತುಂಬ ತುಂಬ ಜನರ ಆಸೆ. ನಮಗೆ ರಾಜ್ಯದಲ್ಲಿ ಒಂದು ಯೋಗಿ ಆದಿತ್ಯನಾಥ್ ಅವರ ಆ ಸ್ಥಾ ಆ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ಅವರನ್ನು ನೋಡಬೇಕು ಅಂತ. ನೋಡೋಣ ರಾಜಕೀಯ ಭವಿಷ್ಯ ಅದು ಯಾವ ಯಾವ ರೀತಿಯಾಗಿ ಬದಲಾಗ್ಬೋದು, ಮುಂದಿನ ಭವಿಷ್ಯಗಳು ಯಾವ ಯಾವ ರೀತಿಯಾಗಿದೆಯೋ ಹೇಳೋದಕ್ಕಾಗೋದಿಲ್ಲ ಅಂತ ಹೇಳ್ತಾ, ಮೈಸೂರಿನ ಜನತೆ ನಿಜವಾಗ್ಲೂ ನೀವು ಪುಣ್ಯವಂತರು. ನಾನು ಹೇಳ್ತಾ ಇದ್ದೀನಿ, ನಾನು ತುಂಬ ತುಂಬ ರಾಜಕಾರಣಿಗಳು ನೋಡಿದ್ದೀನಿ, ಅವ್ರ ಬಗ್ಗೆ ಎಲ್ಲ ಓದಿದ್ದೀನಿ, ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಬಿಟ್ಟಿದ್ದೀನಿ. ನಿಜವಾಗ್ಲೂ ಪುಣ್ಯ ಮಾಡಿದ್ರಿ. ಅವ್ರು ಯಾವ ಯಾವ ರೀತಿಯಾಗಿ ಕ್ಷೇತ್ರವನ್ನೆಲ್ಲ ಅಭಿವೃದ್ಧಿ ಮಾಡಿದ್ರು ಅಂತ ನಿಮಗೆ ಗೊತ್ತಿದೆ. ಅಂತಹ ರಾಜಕಾರಣಿನ ಪಡೆದಂಥವ್ರು ನಿಜವಾಗ್ಲೂ ನಿಜವಾಗ್ಲೂ ಪುಣ್ಯವಂತರು ಅಂತಲೇ ಹೇಳಬೇಕು ಅಂತ ಹೇಳ್ತಾ, ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.